ಮಿತ್ರರೇ ನಮಸ್ಕಾರ. ಇಂದು ನಾನು ವೃಶ್ಚಿಕ ರಾಶಿಯ ಬಗ್ಗೆ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ಚರ್ಚೆ ಮಾಡ್ತೀನಿ ನಿಮ್ಮೊಟ್ಟಿಗೆ. ವೃಶ್ಚಿಕ ರಾಶಿಯವರು ತುಂಬಾ ಉತ್ಸಾಹಭರಿತರು, ನಿರ್ಧಾರ ಶಕ್ತಿ ತುಂಬಾ ಚೆನ್ನಾಗಿರ್ತದೆ. ಧೈರ್ಯದ ಮೂಲಕ ಇವರು ಇತಿಹಾಸದಲ್ಲಿ ತಮ್ಮ ಹೆಸರನ್ನ ಅಚ್ಚರಿಯಾಗಿ ಉಳಿಸ್ಕೊಂಡಿದ್ದಾರೆ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ತುಂಬಾ ಧೈರ್ಯವಂತರು. ಜೀವನದ ಏರುಪೇರಿನ ನಡುವೆಯೂ ತಮ್ಮ ಧ್ಯೇಯವನ್ನ ಸಾಧಿಸ್ಕೊಳ್ತಾರೆ. ಇವರ ಒಂದು ವಿಶೇಷ ಗುಣಗಳೇನು ಅಂತಕ್ಕಂಥದ್ದನ್ನ ಫಸ್ಟ್ ನಾನು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಿದ್ದೀನಿ. ಪ್ರಬಲ ಇಚ್ಛಾಶಕ್ತಿ ಇರ್ತದೆ. ಯಾವಾಗಲೂ ಈ ರಾಶಿಯವರು ಗುರಿ ತಲುಪಲಿಕ್ಕೆ ಹಿಂಜರಿಯದೇ ಇಲ್ಲ. ಮತ್ತೆ ಇವರ ಬುದ್ಧಿ ಮತ್ತೆ ತಲ ತುಂಬಾ ತೀಕ್ಷ್ಣವಾಗಿರ್ತದೆ. ವಿಚಾರಶೀಲರು ಹಾಗೂ ತೀರ್ಮಾನ ಅಂತಕ್ಕಂಥವು ತುಂಬಾ ಸ್ಪಷ್ಟವಾಗಿ ಇರ್ತದೆ. ಸಹನೆ ಮತ್ತು ಸಂಕಷ್ಟದ ನಡುವೆ ಇವರು ತುಂಬಾನೇ ಅರಳ್ತಕ್ಕಂತಹ ಒಂದು ಸ್ವಭಾವವನ್ನು ಹೊಂದಿದ್ದಾರೆ. ದೊಡ್ಡ ದೊಡ್ಡ ಅಪಘಾತಗಳನ್ನು ಸಹಿಸ್ಕೊಳ್ತಾರೆ, ಆದ್ರೆ ಮರಳಿ ಅವರಲ್ಲಿ ಛಲ ಅಂತಕ್ಕಂಥದ್ದು ಹುಟ್ಟೇ ಹುಟ್ಟುತ್ತದೆ. ಸತ್ಯದ ಹಾದಿಯಲ್ಲಿರ್ತಕ್ಕಂಥವ್ರು ವೃಶ್ಚಿಕ ರಾಶಿಯವರು ಸತ್ಯ ಮತ್ತು ನ್ಯಾಯಕ್ಕಾಗಿ ಸದಾ ಹೋರಾಡಲಿಕ್ಕೆ ಮುಂದೆ ಇರ್ತಾರೆ. ಈ ವ್ಯಕ್ತಿಗಳ ಮಹಾನ್ ವ್ಯಕ್ತಿಗಳು, ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಹಾನ್ ವ್ಯಕ್ತಿಗಳು ಯಾರಪ್ಪ ಅಂತಂದ್ರೆ ಅವರ ಒಂದು ಪರ್ಸನಾಲಿಟಿ ಯಾವ ತರ ಇದೆ ಅಂತಕ್ಕಂಥ ಒಂದು ಅಚ್ಚರಿ ಕುತೂಹಲ ವಿಚಾರಗಳೊಂದಿಗೆ ನಿಮ್ಮೊಟ್ಟಿಗೆ ನಾನಿವತ್ತು ಇದ್ದೀನಿ. ಈ ರಾಶಿಯಲ್ಲಿ ಇರ್ತಕ್ಕಂತಹ ಮಹಾನ್ ವ್ಯಕ್ತಿಗಳಲ್ಲಿ ಇಂದಿರಾ ಗಾಂಧಿ ಕೂಡ ಒಬ್ರು. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರು ಈ ರಾಶಿಯವರ ಒಂದು ಉದಾಹರಣೆಯಾಗಿದ್ದಾರೆ. ಅವರು ಯಾವ ಥರ ಧೈರ್ಯದಿಂದ ಹಾಗೂ ದೃಢ ನಿಶ್ಚಯದಿಂದ ಭಾರತದ ಒಂದು ಭವಿಷ್ಯವನ್ನ ಬದಲಾಯಿಸಿದ್ರು, ಇದು ಕೂಡ ನಮಗೆಲ್ಲರಿಗೂ ಮಾದರಿ. ಮತ್ತೆ ಮೈಕ್ರೋಸಾಫ್ಟ್ ಕಂಪನಿಯ ಸ್ಥಾಪಕರಾಗಿರ್ತಕ್ಕಂತಹ ಬಿಲ್ ಗೇಟ್ಸ್ ಎಲ್ರಿಗೂ ಗೊತ್ತಿರೋ ಹಾಗೆ ಒಬ್ಬ ಅಸಾಧಾರಣ ಪ್ರತಿಭೆ. ಇವರು ಕೂಡ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಅವರ ಒಂದು ತೀಕ್ಷ್ಣ ಬುದ್ಧಿಮತ್ತೆ ಹಾಗೂ ತಂತ್ರಜ್ಞಾನ ಪ್ರೇಮದಿಂದ ಆಧುನಿಕ ಕಂಪ್ಯೂಟರ್ ಜಗತ್ತನ್ನ ತುಂಬಾ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೂ ಒಂದು ಫೇಮಸ್ ಪರ್ಸನಾಲಿಟಿ ಯಾವ್ದಪ್ಪ ಅಂತಂದ್ರೆ ಸಿನಿಮಾ ಲೋಕದ ಚಕ್ರವರ್ತಿ ಶಾರುಖ್ ಖಾನ್. ಬಾಲಿವುಡ್ನ ಬಾದ್ಶಾ ಎಂದೇ ಪ್ರಖ್ಯಾತವಾಗಿರ್ತಕ್ಕಂತಹ ಶಾರುಖ್ ಖಾನ್ ಅವರು ತಮ್ಮ ಒಂದು ಕಠಿಣ ಪರಿಶ್ರಮ ಹಾಗೂ ಪ್ರತಿಭೆಯಿಂದ ಎಷ್ಟು ದೊಡ್ಡ ಹಂತವನ್ನ ತಲುಪಿದ್ದಾರೆ. ನಿಮಗೆಲ್ಲ ಅವರು ಮಾದರಿಯಾಗಿದ್ದಾರೆ. ಇವರು ಕೂಡ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಮತ್ತೆ ಮೇರಿ ಕ್ಯೂರಿ, ವಿಶ್ವದ ಮೊದಲ ನೊಬೆಲ್ ಅವಾರ್ಡ್ ವಿಜೇತೆಯಾಗಿರ್ತಕ್ಕಂತಹ ಮೇರಿ ಕ್ಯೂರಿ ವೃಶ್ಚಿಕ ರಾಶಿಯ ಬುದ್ಧಿಮತ್ತೆಯ ಹಾಗೂ ಗಂಭೀರ ಪರಿಶ್ರಮದ ಒಂದು ಜೀವಂತ ಉದಾಹರಣೆಯಾಗಿದ್ದಾರೆ.
ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನ ಮಂತ್ರಿ ಆಗಿರ್ತಕ್ಕಂತಹ narendra modi ಕೂಡ ವೃಶ್ಚಿಕ ರಾಶಿಯ ಒಬ್ಬ ರಾಜಕೀಯ ಅದ್ವಿತೀಯ ವ್ಯಕ್ತಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಕನ್ನಡ ಪಂಚಾಂಗದ ಒಂದು ಪ್ರಕಾರ ಇವ್ರದ್ದು ರಾಶಿ ವೃಶ್ಚಿಕ ರಾಶಿ ಅಂತ ಹೇಳ್ತಾರೆ. ಈ ಮೋದಿಜಿಯವರತಕ್ಕಂತಹ ಒಂದು ಶಕ್ತಿಯುತ ನಿರ್ಧಾರ ಶಕ್ತಿ, ಅವರ ತೀರ್ಮಾನ ನೋಡಿದ್ರೆ ತುಮ್ ಏನ್ ಧೈರ್ಯ, ಏನ್ ದೃಢತೆ, ಅಬಬಬಾ ಹೇಳಕ್ಕಾಗ್ಲಲ್ಲ. ಮತ್ತೆ ತುಂಬಾ ಒಂದು ಹಾರ್ಡ್ ವರ್ಕ್ ಸ್ಟ್ರಗಲ್ ಮಾಡ್ತಾರೆ ಅವರು, ನಿರಂತರ ಪರಿಶ್ರಮ ಹಾಕ್ತಾನೇ ಇರ್ತಾರೆ. ನಮ್ಮ ದೇಶದ ಒಂದು ಮುನ್ನಡೆಗಾಗಿ ಅವರು ದಿಟ್ಟ ಒಂದು ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಭಾರತದ ಪ್ರಧಾನಿ ಅತಿ ದೊಡ್ಡ ಒಂದು ಪರಿಶ್ರಮದಿಂದ ನಮ್ಮ ಭಾರತವನ್ನ ಉನ್ನತ ಮಟ್ಟಕ್ಕೆ ಅವರು ತಗೊಂಡ್ಕೊಂಡು ಹೋಗ್ತಾ ಇದ್ದಾರೆ. ವೃಶ್ಚಿಕ ರಾಶಿಯ ಪ್ರಮುಖ ಒಂದು ಲಕ್ಷಣ ಏನಪ್ಪಾ ಅಂತಂದ್ರೆ ಪರಿವರ್ತನೆ. ಪರಿವರ್ತನೆಯನ್ನ ಅವರನ್ನು ನಾವು ಮೋದಿಜಿಯವರಲ್ಲಿ ಕಾಣ್ಬೋದು. ಯಾಕಪ್ಪ ಅಂತಂದ್ರೆ ನಮ್ಮ ಭಾರತ ಮುಂಚೆ ಹೆಂಗಿತ್ತು, ಇವಾಗ ಹೆಂಗೈತೆ. ಹ್ಮ್ ಮೋದಿಜಿಯವರು ಭಾರತದಲ್ಲಿ ಆರ್ಥಿಕ, ರಾಜಕೀಯ, ಸಾಮಾಜಿಕ ಬದಲಾವಣೆಗಳನ್ನ ತರಲಿಕ್ಕೆ ಎಷ್ಟೆಲ್ಲ ಮಹತ್ವದ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಹ್ಮ್ ಮತ್ತೆ ಅವರ ರಹಸ್ಯದ ಒಂದು ಭಾವ, ಕಾರ್ಯವೈಖರಿ, ರಾಜಕೀಯ ನೀತಿ, ಆಡಳಿತ ಶೈಲಿ ತುಂಬಾ ತಂತ್ರಬದ್ಧವಾದದ್ದು. ಅವರು ಯಾವಾಗಲೂ ಮುಂದಿನ ಹೆಜ್ಜೆಯನ್ನ ಯೋಚನೆ ಮಾಡ್ತಾರೆ. ಎಂತೆಂಥ ಪ್ರಮುಖ ಸಾಧನೆಗಳನ್ನ ಮಾಡಿದ್ದಾರೆ ಅವರು, ಹೆಮ್ಮೆ ಅನ್ನಿಸ್ತದೆ. ನೋಟು ರದ್ದತಿಯಾಗಿರ್ಬೋದು, Atmanirbhar Bharat, Make in India, Jal Jeevan Mission, Swachh Bharat Abhiyan, Article three seventy ರದ್ದತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒಂದು ಪ್ರಭಾವವನ್ನ ಯಾವ ತರ ವೃದ್ಧಿ ಮಾಡ್ತಾ ಇದ್ದಾರೆ, ಇವೆಲ್ಲ ಒಂದು ವೃಶ್ಚಿಕ ರಾಶಿಯ ಶಕ್ತಿಯುತ ಹಾಗೂ ಧೈರ್ಯಶಾಲಿ ಗುಣಗಳನ್ನ ಪ್ರತಿಬಿಂಬಿಸ್ತವೆ. ಇನ್ನಿತರ ಒಂದು ಪ್ರಸಿದ್ಧ ರಾಜಕೀಯ ನಾಯಕರಪ್ಪ ಅಂತಂದ್ರೆ ಜೋ ಬೈಡನ್, ಅಮೆರಿಕಾದ ಅಧ್ಯಕ್ಷ, ಇವರು ಕೂಡ ವೃಶ್ಚಿಕ ರಾಶಿ. ಮತ್ತೆ ಅಮೆರಿಕಾದ ಮಾಜಿ ಸಚಿವೆ ಹಿಲರಿ ಕ್ಲಿಂಟನ್ ರವರು, ಅವರು ಕೂಡ ವೃಶ್ಚಿಕ ರಾಶಿ. ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಅವರು ಕೂಡ ವೃಶ್ಚಿಕ ರಾಶಿಯವರೇ. ರಾಜಕೀಯದಲ್ಲಿ ಈ ವೃಶ್ಚಿಕ ರಾಶಿಯವರು ತುಂಬಾ ಚೆನ್ನಾಗಿ ಆಡಳಿತ ಮಾಡ್ಕೊಂಡು ಹೋಗ್ತಾರೆ, ಒಳ್ಳೆಯ ಪವರ್ಫುಲ್ ರಾಜಕೀಯ ವ್ಯಕ್ತಿಗಳಾಗ್ತಾರೆ ಅಂತಕ್ಕಂಥದ್ದು ವೃಶ್ಚಿಕ ರಾಶಿಯ ಒಂದು ಶಕ್ತಿ. ಮತ್ತು ಅವರು ತಮ್ಮ ಜೀವನದಲ್ಲಿ ಅದನ್ನ ಹೇಗೆ ಬಳಸ್ಕೋಬಹುದಪ್ಪ ಅಂತಂದ್ರೆ, ನಾವೆಲ್ಲ ಈಗೆಲ್ಲ ನೋಡಿದ ಹಾಗೆ ವೃಶ್ಚಿಕ ರಾಶಿಯವರು ಅವರ ನಿಷ್ಠೆ, ತಾಳ್ಮೆ ಹಾಗೂ ದುಡಿಮೆಯಿಂದ ಅವರು ತುಂಬಾ ಯಶಸ್ಸನ್ನ ಗಳಿಸ್ತಾರೆ. ವೃಶ್ಚಿಕ ರಾಶಿಯವರು ಯಾವುದೇ ಒಂದು ಸೋಲಿನಿಂದ ಅವರು ಭಯ ಪಡಲ್ಲ. ಅವರು ಪ್ರತಿಯೊಂದು ಅಪಜಯವನ್ನ ಹೊಸ ಒಂದು ಪ್ರಯತ್ನದ ಹಾದಿಯಾಗಿ ಅವರು ಬಳಸ್ಕೊಳ್ತಾರೆ. ಅದನ್ನ ಸೋಲನ್ನೇ ಒಂದು ಮೆಟ್ಟಿಲನ್ನಾಗಿ ಮಾಡ್ಕೊಳ್ತಾರೆ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜನರು ಮುಂದಾಲೋಚನೆ ತುಂಬಾ ಇದೆ, ನಿರ್ಧಾರ ತೆಗೆದುಕೊಳ್ತಕ್ಕಂಥ ಶಕ್ತಿ ತುಂಬಾ ಚೆನ್ನಾಗಿದೆ.
ಮತ್ತೆ ಇವರು ತಮ್ಮ ಗುರಿಯತ್ತ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ಮುನ್ನುಗ್ತಾರೆ. ಅಸಾಧ್ಯ ಅಂತಕ್ಕಂಥ ಕೆಲಸಗಳನ್ನು ಕೂಡ ಸಾಧಿಸಿ ತೋರಿಸ್ತಾರೆ. ಈ ಒಂದು ಗುಣಗಳನ್ನ ಇವರು ತುಂಬಾ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ಯಶಸ್ಸು ಅಂತಕ್ಕಂಥದ್ದು ಇವರನ್ನ ಹುಡುಕೊಂಡು ಬರೋದು ತುಂಬಾ ಖಚಿತವಾಗಿದೆ. ಈ ರಾಶಿಯವರು ಸದಾ ಬದಲಾವಣೆಗೆ ಹೆಸರಾಗಿ ಹೊಸ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಮುಂದಿನ ಒಂದು ಚಾಕಚಕ್ಯತೆಯನ್ನ ಇವರು ಪ್ರದರ್ಶಿಸ್ತಾರೆ. ಮತ್ತೆ ಸ್ಪರ್ಧಾತ್ಮಕ ಯುಗದಲ್ಲಿ ಈ ಗುಣ ತುಂಬಾ ಮುಖ್ಯ. ನಾವು ಹೊಸ ಸಾಂಸ್ಕೃತಿಕ, ತಾಂತ್ರಿಕ ಹಾಗೂ ಆರ್ಥಿಕ ಬದಲಾವಣೆಗಳಿಗೆ ಅನುಗುಣವಾಗಿ ನಮ್ಮನ್ನ ನಾವು ತಯಾರಿ ಮಾಡ್ಕೊಳ್ಳೋದು, ಮುಂದಾಲೋಚನೆ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟು. ಈ ಒಂದು ಗುಣ ವೃಶ್ಚಿಕ ರಾಶಿಯ ಮಕ್ಕಳಲ್ಲಿದೆ ಮತ್ತು ವೃಶ್ಚಿಕ ರಾಶಿ ಯಾರ್ಯಾರಲ್ಲಿದೆ ಅವರಲ್ಲೆಲ್ಲ ಇದೆ. ಹೆಮ್ಮೆಯಿಂದ ಹೇಳ್ಕೊಳ್ಳಿ, ನಾವೆಲ್ಲ ವೃಶ್ಚಿಕ ರಾಶಿ ಅಂತ ಹೇಳ್ಬಿಟ್ಟು. ವಿದ್ಯಾರ್ಥಿಗಳು ಸಮರ್ಥ ನಿರ್ಧಾರ ತೆಗೆದುಕೊಂಡು ಭವಿಷ್ಯಕ್ಕಾಗಿ ಅಧ್ಯಯನ ಮಾಡಬೇಕು. ಮತ್ತು ಇವರಲ್ಲಿ ಎಲ್ ಸಕಲ ಕಲಾವಲ್ಲಭರು. ವಿದ್ಯಾರ್ಥಿಗಳಿಗಲ್ಲೇ ಆಗಿರ್ಬೋದು, ಯಾವುದೇ ಉದ್ಯೋಗದಲ್ಲಾಗಿರ್ಬೋದು, ಯಾವುದೇ ವ್ಯಾಪಾರ, ಯಾವುದೇ ಲೈ ಇದರಲ್ಲಿ ಹೋದ್ರೂ ಕೂಡ, ಲೈನಲ್ಲಿ ಹೋದ್ರೂ ಕೂಡ ಇವರು ಮಿಂಚ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೊಬ್ಬ ಕನ್ನಡದ ಒಂದು ಇತಿಹಾಸದಲ್ಲಿ ತುಂಬಾ ಪ್ರಭಾವ ಬೀರಿರ್ತಕ್ಕಂತಹ ಒಬ್ಬ ಹೆಣ್ಮಗಳು ಕಿತ್ತೂರು ರಾಣಿ ಚೆನ್ನಮ್ಮ, ಆಕೆ ಕೂಡ ವೃಶ್ಚಿಕ ರಾಶಿ. ಏನ್ ಧೈರ್ಯ, ಏನ್ ನಿರ್ಧಾರ ಶಕ್ತಿ, ನಮ್ಮ ಒಂದು ನಾಡಿಗಾಗಿ ತನ್ನ ಪ್ರಾಣವನ್ನೇ ಕೊಡಬೇಕೆಂತಕ್ಕಂತಹ ಒಂದು ಮಹಿಳೆ, ಇಂಥ ಮಹಿಳೆ ಕೂಡ ಒಬ್ಬ ವೃಶ್ಚಿಕ ರಾಶಿ ಹೆಣ್ಮಗಳು ಅಂತಕ್ಕಂಥದ್ದು. ಹ್ಮ್ ಇವೆಲ್ಲ ಕೂಡ ಸ್ನೇಹಿತರೆ ವೃಶ್ಚಿಕ ರಾಶಿಯ ವ್ಯಕ್ತಿಗಳ ಗುಣಗಳಾಗಿದ್ದಾವೆ. ನಾವು ಈ ಗುಣಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ಈ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ಬೋದು. ಇಂತಹ ಒಂದು ಕ್ಷಣಗಳಲ್ಲಿಯೂ ನಮ್ಮ ಮನೋಬಲವನ್ನ ನಾವು ಕಳೆದುಕೋಬಾರ್ದು. ಯಾಕಪ್ಪ ಅಂದ್ರೆ ನಮ್ಮೊಳಗೆ ಒಬ್ಬ ವಿಜಯಶೀಲ ವ್ಯಕ್ತಿ ನೆಲೆಸಿರ್ತಾರೆ. ನಾವು ನಮ್ಮ ನಮ್ಮ ನಮ್ಮತನವನ್ನ ಎಂದಿಗೂ ಬಿಟ್ಟುಕೊಡಬಾರ್ದು. ತಮ್ಮ ಜೀವನದ ಒಬ್ಬ ನಾಯಕರನ್ನಾಗಿ ನಾವು ಮಾಡ್ಕೊಳ್ಳೋಣ. ಇದಾಗಿತ್ತು ಇವತ್ತಿನ ಸೂಪರ್ ಪರ್ಸನಾಲಿಟಿ ಆಫ್ ವೃಶ್ಚಿಕ ರಾಶಿ ಫ್ಯಾಮಿಲಿಯರ್ ಮೆಂಬರ್ಸ್ ಅಂತಕ್ಕಂಥದ್ದು. ಎಲ್ಲ ನೀವು ಚೆನ್ನಾಗಿ ಇಷ್ಟಪಟ್ರಿ ನನ್ನ ವಿಡಿಯೋನ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಸ್ಟೋರಿಗಳೊಂದಿಗೆ ನಾನು ನಿಮ್ಮೊಟ್ಟಿಗೆ ಬರ್ತಾ ಇದ್ದೀನಿ. ಈ ಕೂಡಲೇ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ದಯವಿ ದಯಮಾಡಿ.